ಸಮರ್ಥ ಫಕೀರಪ್ಪ ದೇಸಾಯಿಗಳು. ಸಾಮ್ರಾಟ್ ಗೋಡಿ. ಕೃಷ್ಣ.
ಎಲ್ಲರೂ ಕೇಳ್ತಾನೆ. ಭಾವನಾ. ಹಾ, ನಿಂದಪ್ಪ? ಹಾ, ಹೇಳು.
ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ, ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೆ ಬಿಡುವ. ಭುವನಂ ಗಗನಂ ಸಕಲಂ.
ಈಗ ನಾವಿಲ್ಲಿ ಬಂದಿದ್ದು ಎದಕ್ಕಪ್ಪ ಅಂತಂದ್ರ ನಮ್ಮೂರ ಮಠ ಸ್ವಚ್ಛ ಮಾಡಕ, ಹೌದಾ? ಮೊದಲ ಪಾಠ ಯಾವ್ದಪ್ಪ ಅಂತಂದ್ರ ಸ್ವಚ್ಛತೆ. ನಾವು ಸ್ವಚ್ಛ ಇದ್ದೇವಪ್ಪ ಅಂತಂದ್ರ ನಾವು ಆರೋಗ್ಯವಾಗಿರ್ತೇವೆ. ಹಂಗ ನಾವು ಇರುವಂತ ನೆಲ, ಇಲ್ಲಿರುವಂತ ಪರಿಸರ, ನಮ್ಮೂರ ಮಠ ಸ್ವಚ್ಛ ಆತಪ್ಪ ಅಂತಂದ್ರ ನಮ್ಮ ಸುತ್ತಮುತ್ತ ಇರೋದೆಲ್ಲ ಸ್ವಚ್ಛತೆ ಇರ್ತೈತಿ, ಹೌದಿಲ್ಲ? ನಾವು ಸ್ವಚ್ಛತೆ ಇದ್ದಂತಂದ್ರ ನಮ್ಗೆ ಆರೋಗ್ಯ ಬರ್ತೈತಿ. ಹೊಲಸಿತ್ತಪ್ಪ ಅಂತಂದ್ರ ಆರೋಗ್ಯ ಬರಂಗಿಲ್ಲ. ಸೊ ಹಿಂಗಾಗಿ ನಾವೆಲ್ಲರೂ ಕೂಡ ದಿನಕ್ಕೆ ಒಂದು 10 ನಿಮಿಷ, 20 ನಿಮಿಷ ಸ್ವಚ್ಛ ಮಾಡೋಣ. ಏಟ ನಿಮ್ಮ ಕೈಲಿ ಏಟ್ ಕಲ್ಲು, ಸಣ್ಣ ಸಣ್ಣ ಹಳ್ಳ ಇರ್ತಾವು, ಅಥವಾ ಎಲಿ ಇರ್ತೈತಿ, ಸಣ್ಣ ಸಣ್ಣ ಎಲಿ ಇರ್ತಾವು, ತೆಗೆದಿಡೋದು ಅಷ್ಟೇ, ಹೌದಾ? ಯಾವುದೋ ಹಾಳಿ ಬಿದ್ದಿರ್ತೈತಿ, ಅದನ್ನ ತೆಗೆದು ಹಾಕೋದಷ್ಟೇ, ಹೌದಾ? ಆಮೇಲೆ ಸ್ವಚ್ಛಗೆ ಕೈ ತಕೊಂಡು ನಾವೇನ್ ಮಾಡೋದು, ಅಭ್ಯಾಸ ಮಾಡಕ್ ಹೋಗೋಣ. ಬರ್ಲಿ ಬರ್ಲಿ, ಹಂಗ ಬರುವಾರ ಬರ್ತಾರ. ನಾ ಹೇಳ್ದ ಅರ್ಥ ಆಗತ್ತಿಲ್ಲೋ? ಇದು ನಮ್ಮೂರ್ ಮಠ, ಇದನ್ನ ಸ್ವಚ್ಛ ಮಾಡಬೇಕಾದದ್ದು ನಮ್ಮೆಲ್ಲರ ಕೆಲಸ. ಈಗ ನಮ್ಮ ಮನಿ ನಾವು ಸ್ವಚ್ಛ ಮಾಡ್ತೇವಿಲ್ಲೋ, ಹೌದಿಲ್ಲೋ? ಅದನ್ನ ನಾವು ಸ್ವಚ್ಛ ಮಾಡ್ಲಿಕ್ಕಂತ ಹೊಲಸಾಕತ್ತಿಲ್ಲೋ? ಹಂಗ ನಮ್ಮೂರ್ ಮಠನೂ ಸ್ವಚ್ಛ ಮಾಡ್ಬೇಕಾದದ್ದು ನಮ್ಮ ಕೆಲಸ. ವಿದ್ಯಾರ್ಥಿ ಮೊದಲು ಹೆಂಗಿರ್ಬೇಕಪ್ಪ ಅಂತಂತಂದ್ರ ಅಭ್ಯಾಸ ಮಾಡು ಲಕ್ಷಣ ಇರ್ಬೇಕು. ಜ್ಞಾನದ ಹಂಬಲ ಅಂತ ಕರೀತಾರ ಅದು. ಈಗ ಅಂಗಡಿಗೆ ನಿಮ್ಮ ಮೂವಾರ ಏನಾರ ತರ ಕಳ್ಸಿದ್ರಪ್ಪ, ಅವಾಗ ನಿಮಗ 10 ರೂಪಾಯಿ ಕೊಟ್ಟಿದ್ರಂದ್ರ ಲೆಕ್ಕ ಬಾಕಿ ಬೇಕಲ್ಲ. 2 ರೂಪಾಯಿ ಎಲ್ಲೋತು, 2 ರೂಪಾಯಿ ಕಡಿಮೆ ಆತು, ಹೆಚ್ಚಿಗೆ ಆತು ಅಂತೇಳಿ ಲೆಕ್ಕ ಬೇಕು, ಹೌದಿಲ್ಲ? ಅದಕ್ಕೆ ನಾವು ಲೆಕ್ಕ ಕಲಿಬೇಕು, ಹೌದಿಲ್ಲ? ಸೊ ಹಿಂಗ ಯಾರಂತೇಳಿ ಹೆಂಗ ಮಾತಾಡ್ಬೇಕು ಅನ್ನೋದಕ್ಕ ನಾವು ಸಮಾಜ ಕಲಿಬೇಕಾಕೈತಿ, ಹೌದಾ? ಈ ಗಿಡ ಹೆಂಗ, ಮರ ಹೆಂಗ, ಇಂಥವೆಲ್ಲ ತಿಳ್ಕೊಬೇಕ ನಾವು ವಿಜ್ಞಾನ ಕಲಿಬೇಕಾಕೈತಿ, ಹೌದಾ? ಬ್ಯಾರೆದವ್ರು ಯಾರು ಬಂದ್ರ ಮಾತಾಡಕ ನಾವು ಭಾಷೆ ಕಲಿಬೇಕಾಕೈತಿ, ಹೌದಿಲ್ಲ? ಸೊ ಹಿಂಗ ಎಲ್ಲವನ್ನ ಕಲಿಬೇಕು. ಇದು ಜ್ಞಾನದ ಹಂಬಲ.
ಇನ್ನೊಂದೇನು? ಏಕಾಗ್ರತೆ ಅಂತ ಹೇಳಿ. ಏಕಾಗ್ರತೆ ಅಂತಂದ್ರ ಈಗ ಟಿವಿ ನೋಡ್ಕೊಂತ ಊಟ ಮಾಡ್ಕೊಂತ ಓದಾಕತ್ತೀವಿ ಅಂತಂದ್ರ ಅಭ್ಯಾಸ ಆಗತ್ತನ? ಏಕಾಗ್ರತೆ ಇರ್ಬೇಕು. ಒಂದ ಕಡೆ ಲಕ್ಷ ಕೊಟ್ಟು ಓದಾಕತ್ತೀವಿ ಅಂದ್ರ ನಮಗ ತಿಳಿತೈತಿ, ಹೌದಿಲ್ಲ? ಇನ್ನೊಂದ್ ಏನಪ್ಪಾ ಅಂತಂತಂದ್ರ ಆತ್ಮವಿಶ್ವಾಸ ಇರ್ಬೇಕು. ಹೆಂಗ? ಒಂದ್ ಸಲ ನಾ ಫೇಲ್ ಆದ ಕೂಡಲೇನ, ಒಂದ್ ಎರಡು ಮಾರ್ಕ್ಸ್ ಕಡಿಮೆ ಬಂದ ಕೂಡಲೇನ, ಒಂದ್ ಎರಡು ಸಲ ಮಾರ್ಕ್ಸ್ ಕಡಿಮೆ ಬಂದ ಕೂಡಲೇ ನಾವು ಬಿಟ್ಟು ಬಿಡಬಾರ್ದು. ಹೊಳ್ಳಿ ನಾಳೆಗೆ ಬರಿತೀನಿ, ನಾಳೆಗೆ ಓದ್ತೀನಿ, ನಾನು ಮಾಡ್ತೇನೆ, ನಾಳೆಗೆ ನಾನು ಸಾಧನೆ ಮಾಡ್ತೇನೆ ಅಂತೇಳಿ ನಮ್ಮ ಮನಸ್ಸಿನಾಗ ಇರ್ಬೇಕು. ಅದಕ್ಕೆ ಸತತ ಪ್ರಯತ್ನ ಅಂತ ಕರೀತಾರೆ. ಇನ್ನೊಂದು ಚಾರಿತ್ರ್ಯ ಶುದ್ಧಿ ಇರ್ಬೇಕು. ಚಾರಿತ್ರ್ಯ ಶುದ್ಧಿ ಅಂತಂದ್ರೆ ನಿಮಗೆ ಗೊತ್ತಿಲ್ಲ, ಹೌದಿಲ್ಲ? ಇಲ್ಲಿ ಕೇಳಿ ನನ್ನ ಮಾತ, ನಾ ಹೇಳತ್ತೀನಿಲ್ಲ ಇಲ್ಲಿ. ಚಾರಿತ್ರ್ಯ ಶುದ್ಧಿ ಅಂತ ಇರ್ಬೇಕು. ಅಂದ್ರೇನ? ಹೊಲಸ್ ಶಬ್ದ ಮಾತಾಡಬಾರ್ದು, ಹೌದಾ? ಕೆಟ್ಟದ್ದು ಆಲೋಚನೆ ಮಾಡಬಾರ್ದು, ಕೆಟ್ಟದ್ ತಿನ್ನೋದು, ಕೆಟ್ಟದ್ದು ಉಗುಳುದು, ಇಂಥವೆಲ್ಲ ಮಾಡಬಾರ್ದು, ಹೌದಿಲ್ಲ? ಅದಕ್ಕೆ ಚಾರಿತ್ರ್ಯ ಶುದ್ಧಿ ಅಂತ ಕರೀತಾರೆ. ಇನ್ನೊಂದು ಏನಿರ್ಬೇಕಪ್ಪ ಅಂತಂತಂದ್ರ ಸೇವಾ ಮನೋಭಾವ ಇರ್ಬೇಕು ನಮಗ. ನನ್ನ ದೋಸ್ತಗೆ ಹೇಳ್ಕೊಟ್ರೆ ನಾನು ಶಾಣೆ ಆಕಿನಿ, ಅಕ್ಕಿ ಶಾಣೆ ಹಾಕಿ, ಹೌದಿಲ್ಲ? ಹಂಗ ಇನ್ನೊಬ್ಬರಿಗೆ ಹೇಳ್ಕೊಡ್ಬೇಕು, ಇನ್ನೊಬ್ರಿಗೆ ತಿಳಿಸ್ಬೇಕು, ಅವ್ರಿಗೆ ಕಲಿಸ್ಬೇಕು, ಹೌದಿಲ್ಲ? ಸೊ ಹಿಂಗ್ ಮಾಡಿದಾಗ ಸೇವಾ ಮನೋಭಾವ ಅಂತ ಕರೀತಾರ. ಇನ್ನೊಂದು ಆಧ್ಯಾತ್ಮಿಕ ಮನೋಭಾವ ಅಂತೇಳಿ. ಇನ್ನೊಂದು ಯಾವುದು? ಆಧ್ಯಾತ್ಮಿಕ ಮನೋಭಾವ ಅಂತಂದ್ರೆ ಏನು? ದೇವ್ರು, ಗುಡಿ, ದೇವಸ್ಥಾನ, ಹೌದಾ? ಪ್ರವಚನ, ಇಂಥವೆಲ್ಲ ಒಳ್ಳೆಯ ಸಂಗತಿಗಳನ್ನ ನಾವು ಕಲಿಬೇಕು. ಅವಾಗ ಏನಾಕತಿ? ನಾವು ಒಳ್ಳೆ ಮನುಷ್ಯರಾಕ್ಕೇವಿ, ಹೌದಿಲ್ಲ? ಸೊ ಹಿಂಗ ಮೊದಲು ನಮಗ ಜ್ಞಾನದ ಹಂಬಲ ಇರಬೇಕು, ಏಕಾಗ್ರತೆ ಇರಬೇಕು, ಸತತ ಪ್ರಯತ್ನ ಮಾಡಬೇಕು, ಚಾರಿತ್ರ್ಯ ಶುದ್ಧಿ ಇರಬೇಕು, ಸೇವೆ ಮಾಡುವಂತ ಮನೋಭಾವ ಇರಬೇಕು, ಮತ್ತು ನಮ್ಮ ಕಡೆ ಆಧ್ಯಾತ್ಮಿಕ ಮನೋಭಾವ ಇರಬೇಕು, ಹೌದಿಲ್ಲ? ಸೊ ಹಿಂಗ ದಿವಸ ಒಂದ್ ಸ್ವಲ್ಪ ಸ್ವಲ್ಪ ಒಂದೊಂದ ಪಾಠ ಕಲಿಯೋನು. ಇವತ್ತಿಷ್ಟು ಸಾಕಾ? ಈಗ ಅಭ್ಯಾಸ ಮಾಡ್ತೀರಿ? ಹಾ, ಸ್ವಚ್ಛತೆ ಕಾರ್ಯಕ್ರಮ ಸಾಕೀಗ. ಅಭ್ಯಾಸ ಮಾಡೋನು. ಕೈ ತೊಳ್ಕೊರಿ ಸ್ವಚ್ಛಗ, ತೊಳ್ಕೊಂಡು ಅಭ್ಯಾಸ ಮಾಡ್ರಿ.